ಕುಡಿಯಕ್ ನೀರಿಲ್ಲ. ಆ ಮಕ್ಕಳು ವಯ ಮಕ್ಕಳು ಚಿಕ್ಕ ಹುಟ್ಟಿದ ಮಕ್ಕಳಿಂದ ಹಿಡಿದು ವಯಸ್ಸಾಗಿದ್ ಮುದುಕರು, ಅಜ್ಜಿಯವರಿಗೆ ಎಲ್ಲಾರು ಅಲ್ಲಿ ಕುಂತ್ರೆ ಕೂರಕ್ ಜಾಗ ಇಲ್ಲ, ನಿಂದ್ರಕ್ ಜಾಗ ಇಲ್ಲ.
ನೀರು ಕುಡಿಲಿಕ್ಕೆ ನೀರು ಸರ್, ನೀ- ನೀರಿನ ವ್ಯವಸ್ಥೆ ಹಾಂ ಸರ್, ನಮ್ಮ ನಮ್ಮನ್ನು ಬೈತಾರೆ ಸರ್, ಸರ್ಕಾರನ ಇದು ಮಾಡ್ತಾರೆ
ಬೈಯೋದು ಯಾರನ್ನ? ಯಾರನ್ನ? ಆ ಯಾಕೆ ಹಂಗ್ ಮಾಡ್ತಾ ಇದ್ದೀರಿ? ಹತ್ತರಿಂದ ಐದು ಗಂಟೆವರೆಗೂ ವರ್ಕಿಂಗ್ ಅವರ್ಸ್ ಇದೆ.
ಸರ್.
ಹಲೋ, ಅವರು ಮೊಹಮ್ಮದ್ ಸಲೀಮುದ್ದೀನ್ ಅಂತ ಒಂದೂವರೆ ವರ್ಷ ಅವರು ಡಿ ಆರ್ ಹೇಳ್ತಾ ಇದ್ದಾರೆ, ಒಂದೂವರೆ ವರ್ಷ ಆಗಿದೆ ಕಳಿಸಿ ಅಂತ. I don't know. ಯಾ ಇಲ್ಲ, ನೀವು ಆಕ್ಚುಲಿ ದಯವಿಟ್ಟು ಚೆಕ್ ಮಾಡಿ. ಡಿ ಆರ್ is saying ಒಂದೂವರೆ ವರ್ಷ ಆಗಿದೆ ನಾನು ಕಳಿಸಿ ಅಂತೇಳಿ ಅಂತ. How can you keep it for one and a half years in a pension? If it is a complicated case, there is a if and but. Uh, I don't, I don't mind, I understand. But otherwise, how can you sit on a dead person's pension?
Appointment ನಿನ್ನೆ ಬಂದ್ರೆ ಇವತ್ತು
ಅದು ಬೇರೆ ಸಿಜಿದು ನಾನು ನೀವು you take your time, but they are sitting on pension.
ಸ್ವಲ್ಪ ಎಲ್ಲ ಹೊರಗಿರ್ರಿ ಕೊರಳ್ಳಿ ಅವ್ರೆ, ಸ್ವಲ್ಪ ಎಲ್ಲ ಹೊರ mother Iranna.
No, please issue a notice to them why there is so much delay. You can't sit on pension for so long for dead officer.
ಅವರು ಬಂದು ಹಾಕಿರ್ತಾರೆ ಸರ್.
ನೋಡಿ ದಯವಿಟ್ಟು
ಆ ಟೈಮಿಗೆ ಬಂದಿರಲ್ಲ ಸರ್. ಈಗ ನಾವು ಇದು ವೆರಿಫೈ ಮಾಡ್ತೀವಿ ಸರ್.
ಇಮಿಡಿಯೇಟ್ ಆಗಿ ಪೆನ್ಷನ್ ಕ್ಲಿಯರ್ ಮಾಡಿ.
ವೆರಿಫೈ ಮಾಡಿದ್ರೆ ಸಕಾಲ ಒಳಗೆ ಹೋಗ್ತದೆ ಸರ್.
ಹಾ, ಹೇಳಿ.
ಫಿಫ್ತ್ ಸ್ಟೆಪ್ಪಲ್ಲಿ
ಫಿಫ್ತ್ ಸ್ಟೆಪ್ ಕ್ಲಿಯರ್ ಆಗಿರೋದು
ಫಿಫ್ತ್ ಸ್ಟೆಪ್ಪಲ್ಲಿ ಇರುತ್ತೆ ಸರ್.
ಹೌದು
ಫಿಫ್ತ್ ಸ್ಟೆಪ್ಪಲ್ಲಿ ಅವರು ಪೇಮೆಂಟ್ ಮಾಡಿ ಬಂದಿದ ತಕ್ಷಣನೇ ನಾವು ಇಲ್ಲಿ ಕೌಂಟ್ರಿಗೆಲ್ಲ ಸೆಟ್ ಮಾಡಿ ಅವ್ರಿಗೆ ಕಳಿಸ್ಬಿಡ್ತೀವಿ, ರಿಜಿಸ್ಟ್ರೇಷನ್ ಮಾಡಿ ಕಳಿಸ್ತೀವಿ ಸರ್. ಫಿಫ್ತ್ ಸ್ಟೆಪ್ಪಲ್ಲಿ ನಾವು ಮುಂದಕ್ಕೆ ಹೋಗ್ಬಿಟ್ರೆ ಸರ್, ಅದು ಅದು ಅವ್ರು ಬರದೇ ಇದ್ದರೆ ಸಕಾಲಕ್ಕೆ ಹೋಗ್ಬಿಡುತ್ತೆ ಸರ್.
ಟೈಮ್ ಅವರೇ ಅಲೋಕೇಟ್ ಫಿಕ್ಸ್ ಮಾಡ್ಕೊಂಡಿರ್ತಾರೆ ಸರ್.
ಫಿಫ್ತ್ ಸ್ಟೆಪ್ಪಲ್ಲಿ ನಾವು ಫಿಫ್ತ್ ಸ್ಟೆಪ್ಪಲ್ಲಿ ನಾವು
ಅಲ್ಲಿ ಹಾರ್ಡ್ ಕಾಪಿ ತಗೊಂಡು ಆ ಟೈಮಿಗೆ ಅವ್ರು ಬರ್ಬೇಕು ಸರ್. ಇಲ್ಲಿ suppose they allocated ten fifteen, hard copy ತಗೊಂಡು ಬರ್ಬೇಕು.
ಹೌದು.
ಇಲ್ಲಿ ಬಂದು ತೋರಿಸಿದ ಮೇಲೆ ಅಲೋಕೇಟ್.
ಅದು ಕೊಡು ಅಂತ ತಿಳ್ಕೊಂಡು ಕೇಳ್ತಾ ಇದೆ ಸರ್. ಒಂದು ವರ್ಷದಿಂದ ಕೇಳಿದ್ರೆ ಅದಕ್ಕೆ ಅವ್ರು ಎಫ್ ಐ ಆರ್ ಮಾಡಿಬಿಟ್ಟು.
ಅದಕ್ಕೆ ಏನ್ ಹೇಳ್ತಾ ಇದ್ದಾರೆ?
Yes madam, yes madam.
ಹಾ,
Madam, did not file.
original record ಇಲ್ಲ. How can that? ಇವ್ರ ಹತ್ರ ಏನಿದೆ ಡಾಕ್ಯುಮೆಂಟ್?
Madam, ನಮ್ಮ ಸರ್, ನಮ್ಮ ಹತ್ರ ಸೆಲ್ಡಿಂದ ಸಬ್ ರಿಜಿಸ್ಟರ್ ಆಗಿದೆ ಸರ್, ಡಾಕ್ಯುಮೆಂಟ್ ಇದೆ, ಮ್ಯೂಟೇಷನ್ ಆಗಿದೆ ಸರ್.
ಎನ್ ಎ ಬೇರೆ, ಅದು ಓನರ್ಶಿಪ್ ಬೇರೆ.
ಇಲ್ಲ, ಕರೆಕ್ಟ್ ಸರ್. ಎನೇ ಡಾಕ್ಯುಮೆಂಟ್ ನಮ್ಮ ಹತ್ರ ಇಲ್ಲ ಮೇಡಮ್.
ಹಾ,
ಎ ಸಿ ಕೋರ್ಟಲ್ಲಿ ಮೋರ್ ದನ್ ನೈನ್ ಇಯರ್ಸ್ ಪೆಂಡೆನ್ಸಿ ಅಂತ ಹೇಳ್ತಾರೆ. ಸೊ ನಮ್ಮ
ಮಾಡ್ಸೋಣ ಬಿಡಿ, ಮಾಡ್ಸೋಣ ಮಾಡ್ಸೋಣ ಇಮಿಡಿಯೇಟ್ ಮಾಡ್ಸೋಣ, ಇಮಿಡಿಯೇಟ್ ಮಾಡ್ಸೋಣ.
ಸ್ಟ್ಯಾಟ್ಸ್ ಅಲ್ಲಿ ಅದು ಇದ್ದಂಗೆ ಕಾಣ್ತಾ ಇಲ್ಲ.
ಆಯ್ತು, ಚೆಕ್ ಮಾಡಿ.
ನಡ್ರಿ ಮುಂದೆ.
ಇವರು ಸ್ಟ್ರೇಟ್ ಫಾರ್ವರ್ಡ್ ಇರೋದೇ ಇಲ್ಲ.
ಹಾಂ ಸರ್, ಎಸ್, ನಡ್ರಿ.
ಇಲ್ಲಿ ಬಹಳ ಜನ ಇದ್ದಾರೆ ಅಲ್ಲಿ. ಎದಕ್ ಬಂದಿದ್ದೀರಿ ನೀವು? ನಿಮ್ಗೆ ಟೈಮ್ ಎಷ್ಟೊತ್ತಿಗೆ ಕೊಟ್ಟಿದ್ರು? ಅಲ್ಲ, ಅದಕ್ಕೇನು ಒಂದು ಸಮಯ ಅಂತ ಕೊಟ್ಟಿಲ್ಲ. ಹನ್ನೆರಡು ಅಂತ ಒಂದು ಅಂತ ಕೊಟ್ಟಿದಾರ, ಹತ್ತು ಅಂತ ಕೊಟ್ಟಿದಾರ? ನಿಮ್ಗೆ ಎಷ್ಟು ಟೈಮ್ ಕೊಟ್ಟಿದ್ದಾರೆ?
ಏನ್ ಟೈಮ್ ಹೇಳಿದ್ರು ಲೆಟರ್? ಆಯ್ತಾ ನಿಮ್ದು?
ನೀವು ಏನಾಗಿದ್ದೀರಿ? ಎಂಪ್ಲಾಯಿ. ನಿಮ್ದು ರಿಜಿಸ್ಟ್ರೇಷನ್ ಇದೆಯಾ? ಟೈಮಿಂಗ್ ಏನ್ ಕೊಟ್ಟಿದ್ರು?
ಮುಗೀತಾ?
ಮುಗೀತು.
ಯಾಕೆ ವೇಟ್ ಮಾಡಿದ್ರಿ?
That's their choice. ನಿಮ್ಗೆ ಹನ್ನೆರಡು ಕೊಟ್ಟಿದ್ರು. ಯಾ- ಏನಿದೆ ನಿಮ್ದು ಕೆಲಸ ಇಲ್ಲಿ? ಪರ್ಚೇಸ್ ನೀವು ಮಾಡ್ತಾ ಇದ್ದೀರಿ. ಬ- ಮಾರೋರು ಯಾರು? ಇವರೆಲ್ಲ ನಿಮ್ ಜೊತೆಗೆ ಬಂದಿದ್ದಾರೆ. ನೀವೆಲ್ಲ ಏನಕ್ಕೆ ಬಂದಿದ್ದೀರಿ? ಯಾರು ನಿಮ್ದು ಮೈನ್ ಪಾರ್ಟಿ? ಯಾರು? ತಂದೆಯವರ? ಏನು ನೀವು ಮಾರ್ತಾ ಇದ್ದೀರಾ, ಕೊಂಡ್ತಾ- ಮಾರ್ತಾ ಇದ್ದೀರಿ? ಎಷ್ಟು ಟೈಮ್ಗೆ ಅಂತ ಹೇಳಿದ್ರು? ಇವಾಗ ಅಂತ ಹೇಳಿದ್ರು, ಒಂದು ಟೈಮ್ ಏನಿಲ್ಲ. ನಮಸ್ಕಾರ. ಎಷ್ಟೊತ್ತಿಗೆ ಟೈಮ್ ಕೊಟ್ಟಿದ್ರು ನಿಮ್ಗೆ? ಹನ್ನೊಂದು. ಎಲ್ಲಾರು ಹನ್ನೊಂದು ಅಂತ ಇದಾರಲ್ಲ, ಹೆಂಗ್ ಸಾಧ್ಯ ಎಲ್ಲರಿಗೂ ಹನ್ನೊಂದು ಗಂಟೆಗೆ? ಆ ಎಲ್ಲಾರು ಹನ್ನೊಂದು ಗಂಟೆ ಹೆಂಗ್ ಸಾಧ್ಯ? ಎಲ್ಲಾರು ಒಮ್ಮೆಲೆಗೆ ಬಂದ್ರೆ ಕೆಲಸ ಆಗುತ್ತಾ? ಹತ್ತು, ಹತ್ತುವರೆ, ಹನ್ನೊಂದು, ಹನ್ನೊಂದುವರೆ, ಹನ್ನೆರಡು, ಹನ್ನೆರಡೂವರೆ ಅಂತ ಅಂದ್ರೆ ಬಂದವ್ರು ಬಂದವ್ರು ಕೆಲಸ
ಮೇಡಮ್ ಅವರು ಅಡ್ವೊಕೇಟ್ ಥ್ರೂ ಬಂದಿದೆ ಸರ್.
ಹಾ, ಬನ್ನಿ ಇಲ್ಲಿ ಹೇಳಿ ಹೇಳಿ ಅಂತ ಹೇಳಿ ಹೇಳಿ, ನೀವು ಹೇಳಿ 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 ಹೇಳಿ.
ಆಗತ್ತೆ. ಎಲ್ಲ ಹನ್ನೊಂದು ಗಂಟೆಗೆ ಬಂದ್ರೆ ಹಿಂಗೆ ಎಲ್ಲಾರು ಕುಂದಿರ್ಬೇಕು, ಹೌದಿಲ್ಲ?
ಸರ್ ಅವರು ಅಡ್ವೊಕೇಟ್ ಸರ್ ಟೈಮಿಂಗ್ ಕೊಟ್ಟು ಸರ್, ಅವರು ಅಡ್ವೊಕೇಟ್ ಥ್ರೂ ಬಂದಿದ್ದಾರೆ ಸರ್ ಅವರು ಮೋಸ್ಟ್ಲಿ.
ಟೈಮಿಂಗ್ ಯಾಕೆ ಕೊಟ್ಟಿಲ್ಲ? ಎಲ್ಲಾರು ಹನ್ನೊಂದು ಹನ್ನೆರಡು.
ಅಡ್ವೊಕೇಟಿಗೆ ಗೊತ್ತಿರ್ತೈತಿ ಸರ್ ಅದು.
ಸರ್, ನನಗೆ ಅಡ್ವೊಕೇಟ್ ಸಂಬಂಧ ಇಲ್ಲ, ನನಗೆ ನೀವು ಸಂಬಂಧ, ನನಗೆ ಅವ್ರ ಸಂಬಂಧ.
ನೀವು ಏನ್ ಟೈಮಿಂಗ್ ಕೊಟ್ರಿ?
ನಿಮಗೆ ಅಡ್ವೊಕೇಟ್ ಸಂಬಂಧ ಇರ್ಬೋದು, ಮತ್ತೆ ಅಡ್ವೊಕೇಟ್ ಯಾಕೆ ಹೇಳ್ತಿದ್ದೀರಿ?
ಇಲ್ಲ ಸರ್, ಇಲ್ಲ ಸರ್,
ಅಲ್ಲ, ಅವ್ರ ಕೇಸ್ಗೆ ಯಾವ ಟೈಮ್ ಕೊಟ್ರಿ?
ಇಲ್ಲ, ಅವರು ಅವರು
ಎಲ್ಲಾರಿಗೂ ಇದೇ ಟೈಮಿಂಗ್ ಬಂದಿದ್ದಾರೆ. ಟೈಮಿಂಗ್ ಅನ್ನೋದು ಇಲ್ವಾ ನಿಮ್ಮ ಹತ್ರ?
ಟೈಮಿಂಗ್
ಎಲ್ಲಿ ಮತ್ತೆ ಯಾಕೆಲ್ಲ ಅವ್ರಿಗೆ ಕೇಳಿದ್ರೆ ಈಗ ಬನ್ನಿ ಅಂತ ಹೇಳಿದ್ದಾರೆ ಅಂತಾರೆ. ಅಪಾಯಿಂಟ್ಮೆಂಟ್ ಸಿಸ್ಟಮ್ ಇದೆಯಾ ಇಲ್ವಾ ನಿಮ್ಮಲ್ಲಿ?
ಇದೆ ಸರ್, ಇದೆ.
ಎಲ್ಲಿ ಫಾಲೋ ಎಲ್ಲ ಆಗ್ತಾ ಇದೆ ತೋರಿಸಿ. ಹಾಗಾದ್ರೆ ಇವತ್ತಿಂದು ಅಪಾಯಿಂಟ್ಮೆಂಟ್ ಲಿಸ್ಟ್ ತೋರಿಸಿ.
ತಗೊಂಡ್ ಬರ್ರಿ, ಅದು ಅದು ಹೇಳಿ ಯಾರು ನೀವು ತಗೊಂಡ್ಬರ್ರಿ ಅಂತ ಹೇಳಿ.
My daddy was
Officer, sir, he expired, sir. Sir, uh, since twenty twenty-one till today, we don't have any compensation job, any salary pensions.
Did you apply?
Yes, everything is done. Sir, this is for you, the letter.
R ಸಿಗೆ ಕೊಡ್ಬೇಕಲ್ವಾ? ಆರ್ ಸಿನ
Go to government I G ಆರ್ಗೆ ಹೋಗಿ.
I G R
I G R.
Compassionate appoint R C ಆಗುತ್ತೆ,
compile
Sir, pension का भी नहीं आया.
but department ಇಲ್ಲೇ ಬೇಕನ್ನುವಾಗ ಇವ್ರ ಒಪಿನಿಯನ್ ಪಡ್ತೀವಲ್ಲ ಸರ್ ನಾವು.
हाँ, सर, पेंशन भी अभी तक स्टार्ट नहीं हुआ.
ಒಪಿನಿಯನ್ ಅಷ್ಟೇ, but the appointing authority is R C, so it has to go through R C. ಇಲ್ಲೇ ಕೊಡ್ಲಿಕ್ಕೆ ಆಗೋದಿಲ್ಲ, will give where we can. ಆಯ್ತು, ಅದು ಹಂಗಾಗೋದಿಲ್ಲ, ನೀವು ಹೇಳ್ದಂಗೆ ಮಾಡಕ್ ಆಗೋದಿಲ್ಲ. ನಿಮ್ಗೆ ಕೆಲಸ ಕೊಡಿ ಅಂತ ಹೇಳಿ.
ಯಾರು ಹೋಗಿ ರಾಯಬಾಗ್ ಕರ್ಕೊಂಡು ಬನ್ನಿ ಅಂತ ಕಳ್ಸಿ.
Yes madam,
A D ಸಿಗೆ ಕಳ್ಸಿ.
ಏ ಯಾಕ್ರಿ ಪೆನ್ಷನ್ ಆಗಿಲ್ಲ ಇವ್ರದ್ದು?
ಅಪಾಯಿಂಟ್ಮೆಂಟ್
ಮೇಡಮ್ ಅಪಾಯಿಂಟ್ಮೆಂಟ್ ಅವ್ರಿಗೆ ಅವ್ರಿಗೆ ಹೋಗುತ್ತೆ ಮೇಡಮ್, ಅವರೇ ಅವರೇ.
ಒಂದು ಒಂದು ಕಾಪಿ ಇರುತ್ತಲ್ಲ ಸಾಫ್ಟ್ವೇರಲ್ಲಿ, ಹೋಗಿ ಕೇಳಿ.
ಯಾಕ್ರಿ ಪೆಂಡಿಂಗ್ ಇದೆ? ಪೆನ್ಷನ್ ಕ್ಲಿಯರ್ ಮಾಡಿದ್ದೀರಾ ನೀವು?
ಇಲ್ಲ ಸರ್, ಎಲ್ಲ ಕ್ಲಿಯರ್ ಮಾಡಿ ಎನ್ ಡಿ ಸಿ ಕಳಿಸಿವಿ ಸರ್, ಒಂದು ವರ್ಷ ಮೇಲೆ ಆಯ್ತು ಸರ್.
ಮತ್ತೆ ಈಗ ಮಾತಾಡ್ರಿ, ಈಗ ನಾ ಕೇಳ್ದೆ ಅಂತೇಳಿ ಈಗ ಮಾತಾಡಿ. ಪೆನ್ಷನ್ ಯಾಕ್ರಿ ಪೆಂಡಿಂಗ್ ಇಡ್ತೀರಿ?
ಇಲ್ಲ ಸರ್, ನಾನು ಖುದ್ದು ಫಾಲೋ ಮಾಡ್ತಾ ಇದ್ದೀನಿ ಸರ್, ಅಲ್ಲಿ ಪೆಂಡಿಂಗ್ ಇದೆ ಸರ್.
ಯಾಕ್ರಿ ಪೆಂಡಿಂಗ್ ಇಡಬೇಕು? ಎಷ್ಟ್ ದಿನ ಆಯ್ತ್ರಿ ನೀವು ಕಳಿಸಿ?
ಈ ವಾರ ಮಾಡ್ತೀವಿ, ಮುಂದಿನ ವಾರ ಮಾಡ್ತೀವಿ ಅಂತ ಒಂದೂವರೆ ವರ್ಷ ಆಗಿದೆ ಎಲ್ಲ ಕ್ಲಿಯರ್ ಮಾಡಿದೆ ಸರ್.
ಎಷ್ಟ್ ದಿನ ಆಯ್ತು ನೀವು ಕಳಿಸಿ? ನನ್ ಪ್ರಶ್ನೆ ತಗೊಳ್ರಿ, ನಾನೇ ಮಾತಾಡ್ತೀನಿ, ತಗೊಳ್ರಿ. ಏನ್ ಬಂದಿದ್ದೀರಮ್ಮ ನೀವೆಲ್ಲ? ಅವ್ರಿಗೆ ಗೊತ್ತಿಲ್ಲ. ನೀವೇ ನಿಮ್ದು ಎಲ್ಲ ರಾಯಭಾರ ಇಲ್ಲಿ.
ಸರ್
ಅಲ್ಲ, ನೀವು ನನಗೆ ಇಷ್ಟು ಹೇಳಿ, ನೀವು ಯಾಕೆ ಅಪಾಯಿಂಟ್ಮೆಂಟ್ ಸಿಸ್ಟಮ್ ಫಾಲೋ ಮಾಡ್ತಾ ಇಲ್ಲ?
ಸರ್
ಮಾಡ್ತಾ ಇದ್ರೆ ನನ್ಗೆ ಅಪಾಯಿಂಟ್ಮೆಂಟ್ ಚಾರ್ಟ್ ತೋರಿಸಿ.
ಸರ್ ಅಪಾಯಿಂಟ್ಮೆಂಟ್ ಅವ್ರಿಗೆ ಹೋಗುತ್ತೆ ಸರ್, ಅವರೇ ಚಾಯ್ಸ್ ಮಾಡ್ಕೊಳ್ತಾರೆ ಸರ್. ನಮ್ಮಲ್ಲಿ
ಚಾರ್ಟ್ ನಿಮ್ಮ ಹತ್ರ ಇರ್ಬೇಕಲ್ಲ, ಚಾಯ್ಸ್ ಅವರೇ ಮಾಡ್ಕೊಳ್ಳಿ, ನೀವು ಕೊಡೋದು ಬೇಕಿಲ್ಲ.
ಹಾಂ ಸರ್.
ಯಾರಿಗೆ ಎಷ್ಟೊತ್ತಿಗೆ ಕೊಟ್ಟಿದ್ದೀರಿ ಅನ್ನೋದು ಬೇಕಲ್ಲ ನಿಮಗೆ. ಏನಿಲ್ಲ, ನೀವೆಲ್ಲ ಒಂದು ಗಂಟೆ, ಎಲ್ಲರೂ ಹನ್ನೊಂದು ಗಂಟೆಗೆ ಬರ್ಬೇಕು. ಒಟ್ಟು ನಮ್ಮಲ್ಲಿ ಜನಜಂಗುಳಿ ಇರ್ಬೇಕು. ಫಸ್ಟ್ ಇಲ್ಲ ಅಂದ್ರೆ ನಾನು ಏನಪ್ಪ ಹೇಳಿ? ಇಲ್ಲ ಅಂದ್ರೆ ಈ ಕಾರಣಕ್ಕಿಲ್ಲ. ನಿಮ್ಮ ಹತ್ರ ಅಪಾಯಿಂಟ್ಮೆಂಟ್ ಇದೆಯಾ ತೋರಿಸಿ. ಅಪಾಯಿಂಟ್ಮೆಂಟ್ ಪ್ರಕಾರ ಜನ ಬಂದಿದಾರ, ಅಪಾಯಿಂಟ್ಮೆಂಟ್ ಪ್ರಕಾರ ನೀವು ಕೆಲಸ ಮಾಡ್ತಿದ್ದೀರಾ?
ಅಪಾಯಿಂಟ್ಮೆಂಟ್ ಕಾಪಿ ತಗೊಂಡ್ ಬನ್ನಿ. ಅಪಾಯಿಂಟ್ಮೆಂಟ್
ಏನ್ ಅಪಾಯಿಂಟ್ಮೆಂಟ್ ಫಾಲೋ ಮಾಡ್ತಿದ್ದೀರಾ? ಇಲ್ಲ, ಅಲ್ಲೇ ಗೊತ್ತಾಗತ್ತೆ ಅಷ್ಟರಲ್ಲೇ. ಒಟ್ಟು ಎಲ್ಲ ಒಂದೇ ಟೈಮ್ಗೆ ಬರಬೇಕು, ಇಲ್ಲಿ ಜನ ಜಂಗುಳಿ ಆಗ್ಬೇಕು. ನಿಮ್ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಕೂರಕ್ ಜಾಗ ಇಲ್ಲ, ನಿಂದ್ರಕ್ ಜಾಗ ಇಲ್ಲ, ಜನ ಬೈಬೇಕು ಸರ್ಕಾರಕ್ಕೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಚಾಲೂ ಮಾಡಿ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಅಪಾಯಿಂಟ್ಮೆಂಟ್ ಕೊಟ್ಟು ಬಂದವ್ರು ಬಂದವರಿಗೆ ಮಾಡಿ ಕಳಿಸ್ಲಿಕ್ಕೆ ನಿಮ್ಗೆ ಏನ್ ಸಮಸ್ಯೆ
ಇಲ್ಲ ಸರ್, ಅದೇ ರೀತಿ ಮಾಡ್ತೀವಿ ಸರ್.
ಸರ್? ಅಲ್ಲಿ ಕೇಳಿ ಬಂದಿದ್ದೀನಿ ಸರ್, ನಾನು ಬೆಂಗಳೂರಲ್ಲಿ ಕೂತಿಲ್ಲ ಸರ್, ಕಲಬುರಗಿಯಲ್ಲಿ ಇದ್ದೀನಿ ಸರ್, ನಿಮ್ ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಇದ್ದೀನಿ ಸರ್.
ಇವತ್ತೆಲ್ಲ ಪ್ರಿಂಟ್ ತಗೊಂಡ್ ಬನ್ನಿ.
ಯಾಕೆ ಹಿಂಗ ಮಾತಾಡ್ತೀರಿ?
ಸಿಸ್ಟಮ್ ಒಳಗೆ ಸಿಸ್ಟಮ್ ಸಿಸ್ಟಮ್ ಒಳಗೆ.
ಹಾ?
ಪೇಮೆಂಟ್ ಬಂದಮೇಲೆ ಫಿಫ್ತ್ ಸ್ಟೆಪ್ ಒಳಗೆ ಬರ್ತದೆ.
ಇಲ್ಲಪ್ಪ, ಈಗ ಇವತ್ತು ಎಷ್ಟು ಜನ ಬರ್ತಾರೆ, ಯಾವ ಟೈಮ್ಗೆ ಬರ್ತಾರೆ ಗೊತ್ತಿರ್ಬೇಕಲ್ಲ ನಿಮ್ಗೆ.
ಹಾಂ, ಅದು ಫಿಫ್ತ್ ಸ್ಟೆಪ್ ಒಳಗೆ ಅದು ಪ್ರಿಂಟ್ ಬರಲ್ಲ ಸರ್.
ಅದನ್ನ ತಗೊಂಡ್ ಬನ್ನಿ. ಪ್ರಿಂಟ್ ಬರಲ್ಲ, ತೋರಿಸಿ.
ಯಾಕೆ ಬರೋದಿಲ್ಲ?
ತೋರಿಸಿ, ಸಿಸ್ಟಮ್ ಅಲ್ಲಿ ತೋರಿಸಿ.
ಓಪನ್ ಮಾಡಿ.
ಪಬ್ಲಿಕ್ ಎಲ್ಲ ಸ್ವಲ್ಪ ಹೊತ್ತು ಇರಿ ಆಚೆ ಇರಿ.
ಪ್ಲೀಸ್ ಪ್ಲೀಸ್.
ಹಾ, ಮಾತಾಡಿ.
ಟೈಮು ಅದಕ್ಕೆ ನೆಕ್ಸ್ಟ್ ಯಾರು ಬಂದಿರ್ತಾರೆ ಅವ್ರು.
ಡಿ ಆರ್ ಎಸ್ ಆರ್ಗೆ ಕಳಿಸಿ ಒಂದ್ಸಲ.
ಸರ್.
ಇವರಿಗೆ ಒಂದೇ ಅದಕ್ಕೆ ನಾವು I am saying any S R in the district can register anywhere in the district.
Yes, anywhere.
ಇಲ್ಲ ಅಂದ್ರೆ ಇವರು ಮನಾಪಲಿ ಮಾಡಿ ಇಟ್ಕೊಂಡಿದ್ದಾರೆ.
ಇವತ್ತು ಎಷ್ಟು ಇದೆ?
ಎಷ್ಟಿದಪ್ಪ ಇವತ್ತು? ಇದು ಅನ್ವೆರಿಫೈಡ್ ಅಪ್ಪ ಇನ್ನು.
ಇಲ್ಲ ಸರ್, ಫಿಫ್ತ್ ಸ್ಟೆಪ್ಪಲ್ಲಿ ಪೇಮೆಂಟ್ ಆಗಿ ಬಂದಿದೆ ಸರ್.
ಆಯ್ತು, ಅಪಾಯಿಂಟ್ಮೆಂಟ್ ಎಲ್ಲಿ ಫಿಕ್ಸ್ ಆಗಿದೆ ಅವ್ರದ್ದು?
ಇದೆ.
ಫಿಫ್ತ್ ಸ್ಟೆಪ್ಪಲ್ಲಿ ಫಿಫ್ತ್ ಸ್ಟೆಪ್ಪಲ್ಲಿ ಇರುತ್ತೆ ಸರ್.
ಡೇಟ್ ಎಲ್ಲಿ?
ಇಲ್ಲಿ ಡೇಟ್ ಅಂಡ್ ಟೈಮ್ ಇದೆ ಸರ್.
ಹಾ, ten fifteen, eleven fifteen.
ಈಗ for example application number, ಹಾಂ, ಅಪ್ಲಿಕೇಶನ್ ನಂಬರ್ ಏನು ನಂಬರ್.
ಹಾ, ಇದು ಸ್ಕ್ರೀನ್ ಶಾಟ್ ಒಂದು ಪ್ರಿಂಟ್ಔಟ್ ತೆಗೀರಿ. ಇನ್ನೊಂದು ಸ್ವಲ್ಪ ಡೌನ್ ಹೋಗಿ, ಡೌನ್ ಹೋಗಿ ಸ್ವಲ್ಪ.
ಹೋಗಿ ಸರಿ ಕರ್ಕೊಂಡು ಬನ್ನಿ.
ಹಾ, ಓ ಎಷ್ಟಿದೆ ಅವ್ರದ್ದು ಇವತ್ತು? ಎಷ್ಟಿದೆಯಪ್ಪ ಒಟ್ಟು?
ಪೇಮೆಂಟ್ ಆಗಿ ಬಂದಿದ್ದವು, allocate allocate ಆಗಿದೆ ಎಷ್ಟು ಅದು ತೋರಿಸ್ರಿ.
ಬೇ ಪೇಮೆಂಟ್ ಆಗಿ two fifty two allocate sir.
ಯಾಕೆ confusion ಮಾಡ್ಕೋತಾ ಇದ್ದೀರಿ?
Allocate ಮಾಡಿಬಿಟ್ರೆ ಅದು ಪ ಇದಕ್ಕೆ ಅಲೋಕೇಟ್ ಅಲೋಕೇಟ್
ಪೇ ಪೇಮೆಂಟ್ ಅದು ಕ್ಲಿಯರ್ ಕಟ್ ಹೇಳಿ ಸಾಹೇಬ್ರಿಗೆ.
ಆಯ್ತು, ಎಲ್ಲ ಹೇಳಿ. ಆಯ್ತು
ಏನ್
ಆದರೆ ಸಕಾಲಕ್ಕೆ
ಆಯ್ತು,
ಪ್ರಾಬ್ಲಮ್ ಇದೆ ಹೇಳಿ.
ಹೋಗುತ್ತೆ ಅಲ್ಲ ಸರ್.
ಸರ್.
ಸರ್ ಸರ್ ಈಗ ಫಿಫ್ತ್ ಸ್ಟೆಪ್ಪಲ್ಲಿ ನಾವು ಪೇ ಫಸ್ಟ್ ಸ್ಟೆಪ್ಪಲ್ಲಿ ಅವರು ನಮಗೆ ಸಿಟಿಸನ್ ಲಾಗಿಂದ ಬರುತ್ತೆ ಸರ್.
ಹೇಳಿ, ಪ್ರೊಸೀಜರ್ ಹೇಳಿ.
ಫಸ್ಟ್ ಸ್ಟೆಪ್ಪಿಂದ ಬಂದ ತಕ್ಷಣ ನಾವು ವೆರಿಫೈ ಮಾಡಿಬಿಟ್ಟು ಕಳಿಸ್ತಿರ್ತೀವಿ ಸರ್. ಆ ಫೋರ್ತ್ ಸ್ಟೆಪ್ಪಲ್ಲಿ ಕಳಿಸಿದ್ದೀವಿ ನೋಡಿ sir. Two thousand something documents are there sir, ಅಲ್ಲಿದ್ದಾವೆ sir. ಅದರಲ್ಲಿ ಟೂ ಫಿಫ್ಟಿ ಫೈವ್ ಏನೋ ಫಿಫ್ತ್ ಸ್ಟೆಪ್ಪಲ್ಲಿ ಬಂದಿದ್ದಾವೆ ಸರ್. ಅವ್ರು ಪೇಮೆಂಟ್ ಮಾಡ್ಕೊಂಡು ಪೇಮೆಂಟ್ ಮಾಡಿ ಇಟ್ಕೊಂಡಿದ್ದಾರೆ ಸರ್. ಪೇಮೆಂಟ್ ಮಾಡಿ ಇಟ್ಕೊಂಡಿರ್ತಾರೆ ಸರ್. ಅವರು ಪೇಮೆಂಟ್ ಮಾಡ್ಕೊಂಡು ಇಲ್ಲಿ ಬಂದು ಬರ್ತಾರೆ ಸರ್. ಅವರು ಅಲ್ಲಿ ಅವರಿಗೆ ಟೈಮು ಗೀಮು ಎಲ್ಲ ಅಲ್ಲಿ ಬರುತ್ತೆ, ಟೈಮ್ ಬರುತ್ತೆ ಸರ್ ಅವ್ರಿಗೆ.
ಹೌದು, ಟೈಮ್ ಸಿಸ್ಟಮ್ ಅಲ್ಲಿ ಇದೆ, ಇಲ್ಲಿ ಫಾಲೋ ಆಗ್ತಾ ಇಲ್ಲ.
ಹ್ಞೂ ಸರ್. ಅವರು ಅವರು
ಎಲ್ಲಾರು ಒಮ್ಮೆಲೆಗೆ ಬರ್ತಾ ಇದ್ದಾರೆ. ಒಮ್ಮೆಲೆಗೆ ಬಂದಾಗ ಕೂರಕ್ಕೆ ಜಾಗ ಇಲ್ಲ, ನಿಂದ್ರಕ್ ಜಾಗ ಇಲ್ಲ, ಕುಡಿಯಕ್ ನೀರಿಲ್ಲ.
ಅದು ಅವರು ರಶ್ ಆಗುತ್ತೆ ಸರ್. ಹೌದು ಸರ್, ಹೌದು ಸರ್.
ಆ ಮಕ್ಕಳು ವಯ ಮಕ್ಕಳು ಚಿಕ್ಕ ಹುಟ್ಟಿದ ಮಕ್ಕಳಿಂದ ಹಿಡಿದು ವಯಸ್ಸಾಗಿದ ಮುದುಕರು, ಅಜ್ಜಿಯವರಿಗೆ ಎಲ್ಲಾರು ಅಲ್ಲಿ ಕುಂತ್ರೆ ಕೂರಕ್ ಜಾಗ ಇಲ್ಲ, ನಿಂದ್ರಕ್ ಜಾಗ ಇಲ್ಲ.
ಕುಡ್ಲಿಕ್ಕೆ ನೀರು ಕುಡಿಲಿಕ್ಕೆ ನೀರು
ಬೈಯೋದು ಯಾರನ್ನ?
ನೀರಿನ ವ್ಯವಸ್ಥೆ ಹಾಂ ಸರ್. ನಮ್ಮ ನಮ್ಮನ್ನು ಬೈತಾರೆ ಸರ್, ಸರ್ಕಾರನ ಇದು ಮಾಡ್ತಾರೆ
ಯಾರನ್ನ? ಆ ಯಾಕೆ ಹಂಗ್ ಮಾಡ್ತಾ ಇದ್ದೀರಿ? ಹತ್ತರಿಂದ ಐದು ಗಂಟೆವರೆಗೂ ವರ್ಕಿಂಗ್ ಅವರ್ಸ್ ಇದೆ.
ಸರ್.
ಹಲೋ, ಅವರು ಮೊಹಮ್ಮದ್ ಸಲೀಮುದ್ದೀನ್ ಅಂತ ಒಂದೂವರೆ ವರ್ಷ ಅವರು ಡಿ ಆರ್ ಹೇಳ್ತಾ ಇದ್ದಾರೆ ಒಂದೂವರೆ ವರ್ಷ ಆಗಿದೆ ಕಳಿಸಿ ಅಂತ. I don't know. ಯಾ ಇಲ್ಲ, ನೀವು ಯಾಕೆ ದಯವಿಟ್ಟು ಚೆಕ್ ಮಾಡಿ. ಡಿ ಆರ್ is ಒಂದೂವರೆ ವರ್ಷ ಆಗಿದೆ ನಾನು ಕಳಿಸಿ ಅಂತೇಳಿ ಅಂತ.
ಖಾಲಿ ಮಾಡಿ.
How can you keep it for one and a half years in a pension? If it is a complicated case, there is a if and but. Uh, I don't, I don't mind, I understand. But otherwise, how can you sit on a dead person's pension?
Appointment ನಿನ್ನೆ ಇತ್ತಂದ್ರೆ ಇವತ್ತು ಮಾಡ್ತಾರೆ.
ಅದು ಬೇರೆ ಸಿಜಿದು ನಾನು ನೀವು you take your time, but they are sitting on pension.
ಸ್ವಲ್ಪ ಎಲ್ಲ ಹೊರಗಿರ್ರಿ ಕೊರಳ್ಳಿ ಅವ್ರೆ, ಸ್ವಲ್ಪ ಎಲ್ಲ ಮದರ್.
No, please issue a notice to them why there is so much delay. You can't sit on pension for so long for dead officer.
ಹಾಕಿರ್ತಾರೆ ಸರ್.
ನೋಡಿ ದಯವಿಟ್ಟು.
ಆ ಟೈಮಿಗೆ ಬಂದಿರಲ್ಲ ಸರ್. ಈಗ ನಾವು ಇದು ವೆರಿಫೈ
ಇಮಿಡಿಯೇಟ್ ಆಗಿ ಪೆನ್ಷನ್ ಕ್ಲಿಯರ್ ಮಾಡಿ.
ವೆರಿಫೈ ಮಾಡಿದ್ರೆ ಸಕಾಲ ಒಳಗೆ ಹೋಗ್ತದೆ ಸರ್.
ಹಾ, ಹೇಳಿ.
ಫಿಫ್ತ್ ಸ್ಟೆಪ್ಪಲ್ಲಿ
ಫಿಫ್ತ್ ಸ್ಟೆಪ್ ಕ್ಲಿಯರ್ ಆಗಿರೋದು.
ಫಿಫ್ತ್ ಸ್ಟೆಪ್ಪಲ್ಲಿ ಇರುತ್ತೆ ಸರ್. ಫಿಫ್ತ್ ಸ್ಟೆಪ್ಪಲ್ಲಿ ಅವರು ಪೇಮೆಂಟ್ ಮಾಡಿ ಬಂದಿದ ತಕ್ಷಣನೇ ನಾವು ಇಲ್ಲಿ ಕೌಂಟ್ರಿಗೆಲ್ಲ ಸೆಟ್ ಮಾಡಿ ಅವ್ರಿಗೆ ಕಳಿಸ್ಬಿಡ್ತೀವಿ, ರಿಜಿಸ್ಟ್ರೇಷನ್ ಮಾಡಿಸಿ ಕಳಿಸ್ತೀವಿ ಸರ್. ಫಿಫ್ತ್ ಸ್ಟೆಪ್ಪಲ್ಲಿ ನಾವು ಮುಂದಕ್ಕೆ ಹೋಗ್ಬಿಟ್ರೆ ಸರ್, ಅದು ಅದು ಅವ್ರು ಬರದೇ ಇದ್ದರೆ ಸಕಾಲಕ್ಕೆ ಹೋಗ್ಬಿಡುತ್ತೆ ಸರ್.
ಟೈಮ್ ಅವರೇ ಅಲೋಕೇಟ್ ಫಿಕ್ಸ್ ಮಾಡ್ಕೊಂಡಿರ್ತಾರೆ ಸರ್.
ಫಿಫ್ತ್ ಸ್ಟೆಪ್ಪಲ್ಲಿ ನಾವು ಫಿಫ್ತ್ ಸ್ಟೆಪ್ಪಲ್ಲಿ ನಾವು
ಅಲ್ಲಿ ಹಾರ್ಡ್ ಕಾಪಿ ತಗೊಂಡು ಆ ಟೈಮಿಗೆ ಅವ್ರು ಬರ್ಬೇಕು ಸರ್. ಇಲ್ಲಿ suppose they allotted ten fifteen, hard copy ತಗೊಂಡು ಬರ್ಬೇಕು.
ಹೌದು,
ಇಲ್ಲಿ ಬಂದು ತೋರಿಸಿದ್ಮೇಲೆ ಅಲೋಕೇಟ್ ಡಿ ಒಗೆ ಹೋಗ್ಬಿಡುತ್ತೆ.
ನೀವು ಪ್ರಯಾರಿಟಿ ಕೊಡೋದು ಆ ಟೈಮಿಗೆ ಬಂದವರಿಗೆ ಪ್ರಯಾರಿಟಿ ಕೊಟ್ರೆ ಜನನು.
ಇಲ್ಲ sir, hard copy
ಕೊಟ್ಬಿಡ್ತೀವಿ sir.
sir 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 ಒಂದ್ ನಿಮಿಷ ಸರ್.
hard copy ತಂದಿರಲ್ಲ ಸರ್.
ಟೈಮ್ಗೆ ಯಾರು ಬರ್ತಾರೆ ಅವ್ರಿಗೆ ಹನ್ನೊಂದು ಹತ್ತು ಗಂಟೆವರು ಹನ್ನೊಂದುವರೆಗೆ ಬಂದ್ರೆ ಅವ್ರನ್ನ ಕೂರಿಸ್ಬೇಕು ನೀವು. ಹನ್ನೊಂದುವರೆವರು ಹನ್ನೊಂದುವರೆಗೆ ಬಂದ್ರೆ ಅವ್ರಿಗೆ ತಗೋಬೇಕು. ನೀವು ಹಂಗ್ ಮಾಡೋದಿಲ್ಲ
ಆ್ಯಕ್ಚುಲಿ ಏನಿಲ್ಲ ಇಲ್ಲ ಸರ್, ಆ್ಯಕ್ಚುಲಿ ಹಂಗೆ ಆಗ್ತಾ ಇಲ್ಲ ಸರ್. ಅವ್ರು ಯಾರೋ ಅಡ್ವೊಕೇಟು ಬಿ ಲೆಟರ್ ಹಾಕಿರ್ತಾರೆ, ಪಾಪ ಜನರಿಗೆ ಅದು ಗೊತ್ತಿರಲ್ಲ ಎಷ್ಟು ಗಂಟೆ. ಅವ್ರು ಏನು ಬಿಡ್ತಾರೆ, ಬೆಳಗ್ಗೆ ಹತ್ತು ಗಂಟೆಗೆ ಬಂದುಬಿಟ್ರಿ ಅಂತಾರೆ. ಅವ್ರು ಬಂದು ಇಲ್ಲಿ ಕಾಯ್ತಿರ್ತಾರೆ ಸರ್.
ಸರ್. ಅವರು ನೀವು ಬರೀ ಅಡ್ವೊಕೇಟ್ದು ಹೇಳ್ತಾ ಇದ್ದೀರಿ, ಸ್ಟಾಂಪ್ ವೆಂಡರ್ದು ಕತೆ ಹೇಳ್ತಾ ಇದ್ದೀರಿ, ಬಿಟ್ರೆ ಅಲ್ಲಿಗೆ ನಿಮ್ದು ಜವಾಬ್ದಾರಿ ಸರ್, ನಿಮ್ದು ಜವಾಬ್ದಾರಿ ನಮ್ದು ಜವಾಬ್ದಾರಿ ಇಲ್ವಾ
ಸರ್ ಪಬ್ಲಿಕ್ ಗೊತ್ತಿರಲ್ಲ ಸರ್ ಅವರಿಗೆ. ಸರ್? ನಾವು ಬಂದು ಕೇಳಿದ್ವಿ ಸರ್, ಈಗ ಯಾಕೆ ಬಂದಿರಿ ಅಂತ ಕೇಳಿದ್ರೆ ಅವರು
ಸರ್? ನೀವು ಸರ್ ಸಿಸ್ಟಮ್ ನಿಮ್ ಕೈಯಲ್ಲಿದೆ, ಅವ್ರ ಕೈಯಲ್ಲಿಲ್ಲ.
ಸರ್ ಅವ್ರು
ನೀವು ಒಂದ್ ಸರ್ ದಯವಿಟ್ಟು ನಾ ಕೇಳೋದು ಅರ್ಥ ಮಾಡಿ. ನೀವು ಸುಮ್ಮನೆ ಏನೋ ಉತ್ತರ ಕೊಡ್ತಾ ಇದ್ದೀರಿ. ಸಿಸ್ಟಮ್ ನಿಮ್ಮ ಅಡ್ವೊಕೇಟ್ ಕೈಯಲ್ಲಿದ್ಯಾ, ವೆಂಡರ್ ಕೈಯಲ್ಲಿದ್ಯಾ, ನಿಮ್ ಕೈಯಲ್ಲಿದ್ಯಾ?
ಸರ್ ಟೈಮ್ ಸ್ಲಾಟ್ ಅವ್ರು ಬುಕ್ ಮಾಡ್ಕೊಂಡಿರ್ತಾರೆ ಸರ್.
ಆ ಟೈಮಿಗೆ ಬಂದವರಿಗೆ ಪ್ರಯಾರಿಟಿ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಅದನ್ನು ನೀವು ಮತ್ತೆ ಅಡ್ವೊಕೇಟ್ ಮೇಲೆ ಹೇಳ್ತೀರಿ.
ಇಲ್ಲ ಸರ್, ಇಲ್ಲ ಸರ್, ಬಂದ ತಕ್ಷಣ ಕೊಟ್ಬಿಡ್ತೀವಿ ಅವ್ರಿಗೆ.
ಒಂದ್ ನಿಮಿಷ ಇವ್ರೆ, ಬಹಳ ಸಿಂಪಲ್ ಆಗಿ ಹೇಳ್ತಾ ಇದ್ದಾರೆ. ಯಾವ್ದು ಆನ್ ಟೈಮ್ ಬಂದಿರ್ತಾರೆ ಅವ್ರಿಗೆ ಫಸ್ಟ್ ಆದ್ಯತೆ ಕೊಡಿ. ಈಗ ನಾನ್ ನಾನ್ ಲೇಟ್ ಆಗಿ ಬಂದ್ರು ನೀವು ಟೋಕನ್ ವೈಸ್ ಫಾಲೋ ಅಪ್ ಮಾಡ್ತಾ ಇದ್ದೀರಾ.
ಆ ಆ
ನನ್ ಟೋಕನ್ ನಂಬರು ಹತ್ತು, ಇವ್ರದ್ದು ಒಂದ್ ನಿಮಿಷ ಕೇ ನೀನ್ ಪುರ್ಸತ್, ಅದೇ ಪುರ್ಸತ್ತಿ ಕೇಳಪ್ಪ.
ಇಲ್ಲ ಸರ್, ಹಂಗ ಅವ್ರು ಬಂದಿಲ್ಲ ಅಂದ್ರೆ ಇಮಿಡಿಯೇಟ್ ನೆಕ್ಸ್ಟ್ ಆಗ್ತೀವಿ ಸರ್ ಅದು.
ಈಗ ಅಲ್ಲಿ ಕೂತಿದಾರಲ್ಲ, ಇವ್ರದ್ದು ಹತ್ತು, ನಂದು ಹದಿನೈದು.
ಹಾಂ,
ಹತ್ತಿರೋರು ಆರಾಮಾಗಿ ಬರ್ತಾ ಇದ್ದಾರೆ. ನಾನ್ ಹದಿನೈದು ಕರೆಕ್ಟ್ ಆಗಿ ಆನ್ ಟೈಮ್ ಬಂದೀನಿ, ನಂದು ಮಾಡು ಅಂತ ಇರೋದು ಅಷ್ಟೇ ಅವರು. ಅದು ನಿಮ್ ಕೈಲದಲ್ಲ.
ನೀವೇನ್ ಹೇಳ್ತೀರಿ? ಇಲ್ಲ ಇವ್ರು ಬಂದು ಬಂದಿದ್ದಾರೆ ಅಂತ ನನಗ್ ಮಾಡ್ತೀರಿ, ಅವ್ರಿಗೆ ಕಾಯಿಸ್
ಇಲ್ಲ ಹಂಗಾಗಲ್ಲ ಸರ್. ಅಲ್ಲಿ ಪ್ರಯಾರಿಟಿ ಯಾರು ಬರ್ತಾರೆ ಅದು ಆಗುತ್ತೆ ಸರ್.
ಈಗ ಅಲ್ಲೇ ಕ
ಇಲ್ಲಿ ಯಾವ ಯಾವ ಯಾವ
ಸರ್,
ಆಯ್ತು ಬಿಡಿ,
ಆಗಿದೆ,
ಆಲ್ರೆಡಿ ಆಲ್ರೆಡಿ
ಸಿಸ್ಟಮ್ ಅಲ್ಲೇ ಸೆಟ್ ನಿಮಗೆ ಇಲ್ಲ.
ಯಾವ್ಯಾವ ಆಗಿದೆ.
ನೀವು ಸಿಸ್ಟಮ್ ಅನ್ನ ನಿಮ್ಮ ಏಜೆಂಟ್ಗಳಿಗೆ ಸರೆಂಡರ್ ಮಾಡಿದ್ದೀರಿ, ಅದಕ್ಕೆ ನೀವು ಹಂಗೆ ಹೇಳ್ತೀರಿ.
ನಮ್ಮಲ್ಲಿ ಸರ್ ಡಾಕ್ಯುಮೆಂಟ್ಸ್ ಸ್ಕ್ಯಾನು ಆಗಿದ್ದಾವೆ ಸರ್.
ಮಾಡ್ತಿದ್ದೀವಲ್ಲ, ಮತ್ತೆ ಏನು ಯಾರು ಯಾರು ಬಂದಿಲ್ಲ ಅವ್ರದ್ದು ಆಗಲ್ಲ ಸರ್. ಯಾರು ಬಂದಿದ್ದಾರೆ ಅವ್ರು ಪ್ರಯಾರಿಟಿ ಕೊಟ್ಟು ಮಾಡ್ತಾ ಇದ್ದೀವಿ ಸರ್.
ನಾನು ಹೇಳಿದ ಆ ವಿಷಯನೇ ಅರ್ಥ ಮಾಡ್ಕೊಂಡಿಲ್ಲ ತಾವು. ಈಗ ನಿಮ್ಮ ಹತ್ರ ಇಲ್ಲಿ ಮಾತಾಡಿದ್ರು ಸುಖ ಇಲ್ಲ. ನೀವು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿದ್ರೆ ನಿಮ್ಗೆ ಹೇಳ್ಬೋದು ನಾನು.
ಸ್ಕ್ಯಾನಿಂಗ್ ಮಾಡಿದ್ದು ಎಲ್ಲಿಂದ ಬರುತ್ತೆ ಸರ್?
ನೀವು ಯಾರಿಗೋ ಹ್ಯಾಂಡ್ ಓವರ್ ಮಾಡಿಟ್ಟಿದ್ದೀರಿ. ನೀವು ನಡೆಸ್ರಿ ಅಂತ ಹೇಳಿದ್ರೆ ಅವ್ರದ್ದು ಹೇಳ್ತೀರಿ ನೀವು.
ಏಜೆನ್ಸಿ ಕೊಟ್ಟಿದ್ರ ಅಂತ ಅವರು
ಅವ್ರ ಅಡ್ವೊಕೇಟ್ ಇವ್ರೇನ್ ಹೇಳ್ತಾರೆ, ಅಡ್ವೊಕೇಟ್ ಅವರಿಗೆ ಬೆಳಿಗ್ಗೆ ಹತ್ತು ಗಂಟೆಗೆ ಬನ್ನಿ ಅಂತ ಹೇಳಿರ್ತಾರೆ, ನಾ ಏನ್ ಮಾಡ್ಲಿ ಅಂತ.
ಅಡ್ವೊಕೇಟ್ಸು ಏಜೆಂಟ್ಸು ಎಲ್ಲ.
ಇವ್ರು ಮಾಡೋ ಕೆಲಸ ಕರೆಕ್ಟ್ ಮಾಡಿದ್ರೆ ಅಡ್ವೊಕೇಟ್ ಸರಿ ಹೋಗ್ತಾರೆ.
ಮಾಡಿ.
ನಮ್ಮ ಲೀಗಲ್ ಸೆಲ್
नहीं हो रहा मतलब क्या हो रहा है?
ಸರ್,
ಹಾ,
ನಾನು ಹೇಳ್ತೀನಿ, ಮೊನ್ನೆ ಸರ್ಕ್ಯುಲರ್ ಬಂದಿದೆ ಆರ್ ಡಿ ಪಿ ಆರಿಂದ.
ಫುಲ್ ಲ್ಯಾಂಡ್ ಮಾಡಿದ್ರೆ ಹಾಗೆ ಆಗುತ್ತೆ.
Sir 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 N A ಲ್ಯಾಂಡಿಗೆ ಇದು ಮೊನ್ನೆ ಆರ್ ಡಿ ಪಿ ಆರಿಂದ ಸರ್ಕ್ಯುಲರ್ ಇದೆ ಸರ್.
part ಯಾಕೆ
ತಮ್ಮ ಇದು ಫಾರೆಸ್ಟ್ ಲ್ಯಾಂಡು, ಗೌರ್ಮೆಂಟ್ ಲ್ಯಾಂಡು, ಗೋಮಾಳ, ಆಮೇಲೆ ಎನ್ ಎ ಲ್ಯಾಂಡ್, ಅದ್ರ ಇದ್ರ ಜೊತೆಗೆ ಎನ್ ಎ ಲ್ಯಾಂಡನ್ನು ಸೇರಿಸ್ಬಿಟ್ಟು ಫ್ಲಾಗ್ ಮಾಡಿದ್ದಾರೆ ಸರ್.
ಹೌದು
ಫ್ಲಾಗ್ ಮಾಡಿದ ತಕ್ಷಣ ಈಗ ಏನಾಗುತ್ತೆ ಸರ್, ಸಿಟಿಜನ್ ಲಾಗಿನ್ದೊಳಗೆ ಇವರು citizens N A land register ಮಾಡ್ಕೋಬೇಕಂದ್ರೆ ಅದು ಬರ್ತಾ ಇಲ್ಲ ಸರ್, ಹೋಗ್ತಾ ಇಲ್ಲ ಸರ್. ಹಿಂಗಾಗಿ ಹಿಂಗಾಗಿ ಬರ್ತಾ ಇಲ್ಲ
Sir, N A land agriculture land transaction ಆಗಬಾರ್ದು.
ಹೌದು, ಅಫ್ಕೋರ್ಸ್
ಹಾಂ,
ಅದೇ ಬ್ಲಾಕ್ ಮಾಡಿ.
ಹೌದು. ಅಲ್ಲ, ಎಣ್ಣೆ ಅನ್ನ ಎಣ್ಣೆ ಆಗಿನೇ ಟ್ರಾನ್ಸಾಕ್ಷನ್ ಆಗ್ಬೇಕಲ್ಲ.
ಎನ್ ಎ ಲ್ಯಾಂಡ್ನ ಬ್ಲಾಕ್ ಮಾಡಿದ್ದಾರೆ ಸರ್.
ಇವರು ಎನ್ ಎದು ಟ್ರಾನ್ಸಾಕ್ಷನ್ಸ್ ಹೇಳ್ತಾರೆ, N A to N A ಆಗ್ತಾರಲ್ಲ ಆಗ್ತಾರ ಅಂತ, not
ಸರ್, ಈಗ
If somebody is purchase, somebody is purchasing it as converted land, then that must, there should be no problem at all.
A to N A, N A land.
Sir, ಈಗ ಎನ್ ಎ ಆಗಿರುವ ಲ್ಯಾಂಡ್ ಅನ್ನು ಟ್ರಾನ್ಸಾಕ್ಷನ್ ಮಾಡಬೇಕಂದ್ರೆ two ways: as a converted land, as agriculture land.
ಹೌದು ಹೌದು, ಮಾಡ್ಕೊಳಕ್ಕಾಗಲ್ಲ,
Agriculture land ತರ ನಾವು ಟ್ರಾನ್ಸಾಕ್ಟ್ ಮಾಡಲಿಕ್ಕೆ ಬ್ಲಾಕ್ ಮಾಡಿದ್ದೀವಿ.
ಅದು ಇಲ್ಲ, ಅದು ಬ್ಲಾಕ್
ಬ್ಲಾಕ್ ಮಾಡಿದ್ದೀವಿ,
ಕನ್ವರ್ಟೆಡ್ ಲ್ಯಾಂಡ್ ತರ ಆಗ್ಬೇಕಂದ್ರೆ ಇವರು ಫಸ್ಟ್ ಎನ್ ಎ ಆದ ಕೂಡಲೇ ಲೋಕಲ್ ಬಾಡಿನಲ್ಲಿ ಖಾತಾ ಮಾಡಬೇಕು.
ಖಾತಾ ಮಾಡಿಸ್ಕೋಬೇಕು.
ಖಾತಾ ತಂದು ತೋರಿಸಿದ್ರೆ ಇಲ್ಲಿ ಆಗ್ಲೇಬೇಕು.
ಹೌದು,
ಅವ್ರು ಅದೇ ಆಗ್ತಾ ಇಲ್ಲ ಅಂತ ಹೇಳೋದು.
ಖಾತಾ ಮಾಡಲ್ಲ.
ಇಲ್ಲ ಇಲ್ಲ ಅಲ್ಲ ಸರ್, ಹಂಗಲ್ಲ ಸರ್.
ಅಲ್ಲ,
ಈಗ
ಸರ್, ಒಂದು ನಿಮಿಷ.
ಏ ಏನ್ ಕೊರಟಿ
ಅವರು ಖಾತಾ ಮಾಡಿಸ್ಕೊಂಡಿಲ್ಲ.
ಇಲ್ಲ ಇಲ್ಲ ಹೇಳಿ.
ಟೂ ಏಕರ್ಸ್ ಆಫ್ ಲ್ಯಾಂಡ್ ಇರ್ತದೆ ಸರ್. ಅವಾಗ ಅದು ಸ್ಕ್ವೇರ್ ಫೀಟ್ ಹೆಸರು ಮೇಲೆ ತಗೋತೀನಿ ಅಂತ let's close to close together of
Conversion ಆದ್ಮೇಲೆ that is the law.
conversion ಮೇಲೆ ಅದು ಅದು ರೇಟ್ Fix ಇಲ್ಲಲ್ಲ.
ಆ ಕಾನೂನು ಅದೇ. ಏ, ಇವ್ರು ನಮ್ಗೆ ತಿರುಮಾತ್ರ ಅಂತಾರೆ.
ಇಲ್ಲ, ನೀವು ಹೇಳಿ ತಕ್ಷಣ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.